ಬಹುಶಃ ನಿಮ್ ಹೇರ್ ಸ್ಟೈಲ್ ಅದಕ್ಕೆ ಕಾರಣ ಅಂತ ಅನ್ಸುತ್ತೆ. ಫಸ್ಟ್ ನೋಡಿದವ್ರು ಅಷ್ಟೇ, ಯಾರು ಇವ್ರು ರವಿಚಂದ್ರನ್ ಅವ್ರ ತಮ್ಮ ಬಾಲಾಜಿನ ಅಂತ ಇದ್ರು. ಅದು ಅಲ್ಲದೆ ನಿಮ್ಗೆ ತುಂಬಾ ಒಳ್ಳೆ ಕಾಂಪ್ಲಿಮೆಂಟ್ ಉಮೇಶ್ ಬಣಕಾರ್ ಸರ್ ಕೊಟ್ಟಿದ್ದು. ಒಂದು ಹತ್ತು ಸಿನಿಮಾಗಳನ್ನ ಹತ್ತು ವರ್ಷದ ಹಿಂದೆನೆ ಬಂದಿದ್ರೆ ನೀವು ಇಷ್ಟೊತ್ತಿಗೆ ಒಳ್ಳೆ ಹೆಸರು ಮಾಡಿರ್ತಾ ಇದ್ರಿ ಅಂತ. ಸೊ ಆನ್ ಸ್ಪಾಟ್ ಅಲ್ಲೇ ನಿಮ್ಗೆ ಇಷ್ಟು ಒಳ್ಳೆ ಕಾಂಪ್ಲಿಮೆಂಟ್ ಸಿಕ್ಕಿದೆ. ಚಿತ್ರದ ಎರಡು ಹಾಡುಗಳು ಬಿಡುಗಡೆಯಾಗಿ ಎಲ್ಲದಕ್ಕೂ ಕೂಡ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ಸೊ ಈ ಸಮಯದಲ್ಲಿ ನಿಮಗೆ ತಲೆಯಲ್ಲಿ ಏನ್ ಓಡ್ತಾ ಇದೆ? ಯಾಕಂದ್ರೆ ಸಿನಿಮಾ ರಿಲೀಸ್ ಆಗೋದಿದೆ, ಟ್ರೇಲರ್ ಲಾಂಚ್ ಆಗೋದಿದೆ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಮೊದಲನೇ ನಮಸ್ಕಾರ. ಹಾಗೂ ವೇದಿಕೆಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಹಾಗೂ ನಮ್ಮ ಹಿರಿಯ ನಿರ್ದೇಶಕರಾದಂಥ ರಾಜೇಂದ್ರ ಸಿಂಗ್ ಬಾಬು ಸರ್ ಅವ್ರಿಗೆ, ಹಾಗೆ ಜೋಸಮನ್ ಸರ್ಗೆ, ನಮ್ಮ ಉಮೇಶ್ ಬಣಕಾರ್ ಸರ್ ಅವ್ರಿಗೆ ಹಾಗೂ ಎಲ್ರಿಗೂ ನಾನು ನಮಸ್ಕಾರನ ಹೇಳ್ತೀನಿ. ನೀವು ಹೇಳ್ದಂಗೆ ಕಣ್ ಕಣ್ ಟಾಕಿಂಗ್ ಕೈ ಕೈ ಟಚಿಂಗ್ ಸಾಂಗ್ಗೆ ನಾವು ನಿಮ್ಮ ಜೊತೆ ಡ್ಯಾನ್ಸ್ ಆಡಿದ್ವಿ, ತುಂಬ ಖುಷಿ ಆಯಿತು. ಎಲ್ಲರೂ ರವಿಚಂದ್ರನ್ ಸರ್ ವಿಷಯ ಹೇಳ್ತಾ ಇರ್ಬೇಕಾದ್ರೆ ಆ ಹೇರ್ ಸ್ಟೈಲ್ ನೋಡ್ಬಿಟ್ಟು ರವಿಚಂದ್ರನ್ ಸರ್ ಅಥವಾ ರವಿಚಂದ್ರನ್ ಸರ್ ತಮ್ಮ ಬಾಲಾಜಿ ಸರ್ ಅವ್ರು, ರವಿಚಂದ್ರನ್ ಸರ್ ತಮ್ಮ ಬಾಲಾಜಿ ಅವ್ರ ಬಾ ಬಾಲಾಜಿ ಅವ್ರ ತರ ಇದ್ದೀರಾ ಅಂತ ಶೂಟಿಂಗ್ ಹೋದಾಗ್ಲೇನು ಆ ತರ ಹೇಳ್ತಾ ಇದ್ರು. ಬಟ್ ಸಾಂಗ್ ತುಂಬಾ ರೊಮ್ಯಾಂಟಿಕ್ ಆಗಿ ಪಪ್ ಸಾಂಗ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅದರಲ್ಲಿ ವರ್ಕ್ ಮಾಡಿದಂಥ ಎಲ್ಲ ಇದಾಗಿರ್ಬೋದು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಹಾಗೆ ಇವತ್ತೇನು ನಮ್ಮ ನಿನ್ನನೇ ನಿನ್ನನೇ ಸಾಂಗ್ ಏನು ನಾವು ಮಾಡಿದೀವಿ, ಅದೇನು ಕ್ಯಾಮ್ರಾ ಮೇಲೆ ನೀವು ನಿನ್ನನೇ ನಿನ್ನೆ ಸಾಂಗ್ ಏನು ನೀವು ಸ್ಕ್ರೀನಲ್ಲಿ ನೋಡಿದ್ರಿ, ಅದಕ್ಕೆ ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ನಿರ್ಮಾಪಕರಾಗಿರ್ಬೋದು, ಹಾಗೆ ಎಲ್ಲರ ಸಪೋರ್ಟಿಂದಾನೇ ಅದಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡ್ ಬಂದಿರೋದು. ಆಮೇಲೆ ಮುಖ್ಯವಾಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ಸಿನಿಮಾಗೆ ತೆರೆ ಮುಂದ್ ತೆರೆ ಮೇಲೆ ನಾವು ಹೀರೋ ಆಗಿದೀವಿ, ಆದ್ರೆ ನಿಜವಾದ ಹೀರೋ ಬಂದು ನಮ್ಮ ನಿರ್ಮಾಪಕರು. ಏನಕ್ಕೆ ಅಂದ್ರೆ ಏನಕ್ಕೆ ಅಂದ್ರೆ ನಾನು ಹೊಸಬ, ಹೀರೋಯಿನು ಹೊಸಬ್ರು, ನಮ್ಗೆ ಅವಕಾಶ ಕೊಟ್ಟು ಅವರು ಇವತ್ತು ಈ ಸ್ಥಾನದಲ್ಲಿ ನಿಂತ್ಕೊಳಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಹೀರೋ ಮಾಡ್ ಹೀರೋ ಆಗಿ ಮಾಡ್ಬೇಕು ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಮೊದಲನೇ ಸತಿ ಡೈರೆಕ್ಟರ್ ಸರ್ ನನಗೆ ಫೋನ್ ಮಾಡಿದ್ರು, ಸರ್ ಈಕೆ ಗೋಪಿಲೋಲ ಅಂತ ಒಂದು ಚಿತ್ರ ಅಂತ ಏನು ನಿಮ್ಮ ಮಾವ ಅವರು ಪ್ಲಾನ್ ಮಾಡಿದ್ದಾರೆ. ಅದು ಆಕ್ಚುಲಿ ನಮ್ಮ ಮಾವನ್ ದೊಡ್ಡ ಕನಸು. ಆ ಸಿನಿಮಾ ಆಗಿರ್ಬೋದು, ಸಿನಿಮಾ ಹಾಡುಗಳಾಗಿರ್ಬೋದು, ಅವ್ರು ಮುಂಚೆನೆ ರೆಡಿ ಮಾಡಿಸಿಟ್ಟಿದ್ರು. ಅದಕ್ಕೆ ನಾವು ನಾಯಕ ಅಂದಾಗ ನಮ್ಮ ಪ್ರಿಪರೇಷನ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೂ ಇರ್ಲಿಲ್ಲ. ಈ ನಾಯಕನ ಹುಡುಕ ಹುಡುಕಾಟದಲ್ಲಿ ಇರ್ಬೇಕಾದ್ರೆ ಡೈರೆಕ್ಟರ್ ಸರ್ ಫೋನ್ ಮಾಡಿದ್ರು, ಸರ್ ಒಂದ್ಸತಿ ಮಾತಾಡಬೇಕು ತಮ್ಮ ಹತ್ರ ಅಂತ. ನಾನು ಬಂದೆ, ನಾನು ಕೇಳಿದೆ, ಸರ್ ಇದಕ್ಕೆ ಆ, ನೀವು ಹೀರೋ ಆಗಿ ಆ, ಮಾಡ್ತೀರಾ ಅಂತ. ಸರ್ ನೋಡಿ, ನಾನು ಪ್ರಿಪರೇಷನ್ ಏನು ಮಾಡ್ಕೊಂಡಿಲ್ಲ, ನೀವೇನಾದರೂ ಈ ಕತೆಗೆ ನಾನು ಆಪ್ಟ್ ಆಗ್ತೀನಿ ಅಂದ್ರೆ ದಯವಿಟ್ಟು ಇದು ಮಾಡಿ, ಏನಕ್ಕೆ ಅಂದ್ರೆ ನಿಮ್ಮದೇ ಆದಂಥ ಒಂದು ಇಮ್ಯಾಜಿನೇಷನ್ ಇರುತ್ತೆ ಅಂತ. ಅದಾದ್ಮೇಲೆ ಅವ್ರು ಹೇಳಿದ್ರು ನನಗೆ, ಆ, ಇಲ್ಲ ಸರ್, ನಿಮ್ಮ ಮಾವ ಅವ್ರು ಹೇಳಿದ್ದಾರೆ ಒಂದ್ಸತಿ ಅವ್ರನ್ನ ಕೇಳಿ ನೋಡಿ ಅಂತ. ಅದು ನನಗೊಂಥರ ಸರ್ಪ್ರೈಸ್ ಆಗಿತ್ತು. ಆ, ಅವಾಗೆ ಸರ್ ಹೇಳ್ದಂಗೆ ಪ್ರೊಡ್ಯೂಸರ್ ತಂದೆ ಮತ್ತೆ ಡೈರೆಕ್ಟರ್ ತಾಯಿ ಇದ್ದಂಗೆ, ಏನೇ ತಪ್ಪು ಮಾಡಿದ್ರು ಮಕ್ಕಳು ಮಾಡಿರೋ ತಪ್ಪನ್ನೆಲ್ಲ ಮುಂದೆ ಹಾಕೊಂಡು ಇಷ್ಟು ಅದ್ಭುತವಾಗಿರೋ ಒಂದು ಚಿತ್ರನ ಮುಂದೆ ತಂದು ಇವತ್ತು ಇಟ್ಟಿದ್ದಾರೆ ನಿಮ್ಮೆಲ್ಲರ ಮುಂದೆ. ಅವರೆಲ್ರಿಗೂ ನನ್ನ ತುಂಬಾ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ವೈಫ್ ಆಗಿರ್ಬೋದು, ನನ್ನ ವೈಫ್.